ಆದಷ್ಟು ಬೇಗನೆ ಗುರಿ ಹತ್ರ ಬರಬೇಕು. ಇವತ್ತಿನ ಮುಖ್ಯ ಅತಿಥಿಗಳು ಬರ್ತಾ ಇದ್ದಾರೆ. ಅರವಿಂದ್ ಬೆಲ್ಲ ಸರ್ ಅವರು ಮತ್ತು ಮಹೇಶ್ ತಂಗಿಕೆ ಸರ್ ಅವರು ಮತ್ತು ಕೃಷ್ಣ ಗಡಗಾಕ ಸರ್ ಅವರು, ವೈ ವೈ ಲಗೋ ಸರ್ ಅವರು ಮತ್ತು ಸಿ ಕೆ ಪೂಜಾ ಸರ್ ಅವರು ಕೂಡ ಬರ್ತಾ ಇದ್ದಾರೆ. ಇವರು ಕೂಡ ಹೃತ್ಪೂರ್ವಕ ಅಭಿನಂದನೆಗಳು.
ಕಡ್ಲೆ ಕೊಡ್ರಿ. ಅಕ್ಕಿ ಕೊಟ್ಟಿನ ಅಕ್ಕಿ ಕೊಡಿ.
ಕುಮಾರ್, ಈ ಕಡೆ ಬರ್ರಿ ನೀವು. ಆ ಕಡೆ ಬರ್ರಿ.
ಅಕ್ಕಿ ಕಾಯಿ ಆರತಿ ಕೊಡ್ರಿ. ಪಾರ್ವತಿ ಕಾಯಿ ಕೊಡ್ರಿ ಆರತಿ. ಹಾಡು ಹಾಡ್ರಿ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿನ ನಾಲ್ಕನೇ ತಾರೀಕು ಗುರುಚರಿತ್ರೆ ಪಾರಾಯಣ ಮತ್ತು ರುದ್ರಾಭಿಷೇಕ ಅಂಗವಾಗಿ ಇವತ್ತು ತೊಟ್ಟಲ ಕಾರ್ಯಕ್ರಮ ಎಲ್ಲ ಮಹಿಳೆಯರು ಮತ್ತು ಇವರು ಸಮಕ್ಷಮ ತೊಟ್ಟಲ ಕಾರ್ಯಕ್ರಮ ನೆರವೇರಿಸಿಕೊಟ್ಟು ಮಹಾಪ್ರಸಾದ ವಿತರಣೆ ಪ್ರಾರಂಭವಾಗಿದ್ದು, ಇವತ್ತಿನ ದಿನ ಈ ಕಾರ್ಯಕ್ರಮ ಮುಕ್ತಾಯಗೊಳ್ಳಲಿದೆ.
ಈಗಾಗಲೇ ಪ್ರಸಾದವನ್ನು ಕಾರ್ಯಕ್ರಮ ಪ್ರಾರಂಭ ಆಗಿದೆ.
ವಿಶೇಷ ಅಲಂಕಾರ ಏನ್ ಮಾಡಿದ್ರಿ ಇವತ್ತು ರೀ?
ವಿಶೇಷ ಅಲಂಕಾರ, ಮಾಲೆ ಅಲಂಕಾರ ಮತ್ತು ರುದ್ರಾಭಿಷೇಕ, ಇದು ಅಲಂಕಾರ, ಸತ್ಯನಾರಾಯಣ ಪೂಜೆ, ತೊಟ್ಟಲ ಕಾರ್ಯಕ್ರಮ.
ತೊಟ್ಟಿಲು ಕಾರ್ಯ ತೊಟ್ಟಿಲು ಕಾರ್ಯಕ್ರಮ ಯಾವ ತರ ಮಾಡಿದ್ರು?
ತೊಟ್ಟಲ ಕಟ್ಟಿ ಹೂವಿನ ಅಲಂಕಾರ ಮಾಡಿ ಮಹಿಳೆಯರಿಂದ ತೊಟ್ಟಲ ಇದು ಮಾಡಿಸಿದ್ರು. ತೊಟ್ಟಲ ದತ್ತಾತ್ರೇಯ ಹೆಸರಿಟ್ಟು ನಾಮಕರಣ.
ಎಲ್ಲರಿಗೂ ನಮಸ್ತೆ. ನಾನು ಪಾರ್ವತಿ ದೀಕ್ಷಿತ್. ಔದುಂಬರ ದತ್ತ ಪಾಲ್ ಪಾದುಕಾ ಮಂಡಿ ಮಂಡಲದಲ್ಲಿ ನಾನು ಸುಮಾರು ಐದು ವರ್ಷಗಳಿಂದ ನಾನು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೀಡ್ತಾ ಇದ್ದೇನೆ.
ಐದು ದಿನಗಳ ಕಾಲ ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ನಾವು ನೋಡ್ತಾ ಇದ್ದೀವಿ. ಸ ಸುಮಾರು ಭಕ್ತಾದಿಗಳು ಇಲ್ಲಿ ಬಂದು ನಂಬಿಕೆಯನ್ನು ತಮ್ಮ ನಂಬಿಕೆಯನ್ನು ತೀರಿಸ್ಕೊಳ್ತಾ ಇದ್ದಾರೆ. ಈ ಮೂಲಕ ಸುಮಾರು ಭಕ್ತರಿಗೆ ನಾವು ಇಲ್ಲಿ ರೀಚ್ ಆಗ್ತಾ ಇದ್ದೀವಿ. ಹಾಗೆ ಇಲ್ಲಿನ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನೊಂದು ನನ್ನ ಉದ್ದೇಶ ಏನು ಅಂತಂದರೆ, ಸುಮಾರು ಕಲಾವಿದರಿಗೆ ಇವಳು ಇವರು ಅವಕಾಶವನ್ನು ಕೊಟ್ಟು ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಅಲ್ಲದೆ ಸಾಂಸ್ಕೃತಿಕ ಪಾ ಕಾರ್ಯಕ್ರಮಗಳಲ್ಲಿ ಇವರು ಇಲ್ಲಿ ತೊಡಗಿಸಲಿಕ್ಕೆ ಸುಮಾರು ಕಲಾವಿದರಿಗೆ ಅವಕಾಶವನ್ನು ಕೊಟ್ಟು ಅವರಿಗೆ ಒಂದು ಸ್ಟೇಜನ್ನು ಕೊಟ್ಟು ಸುಮಾರು ಮಕ್ಕಳು ಇಲ್ಲಿ ಬಂದು ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಹೀಗೆ ಸುಮಾರು ಭಕ್ತಾದಿಗಳು ಬರಲಿ, ಕಲಾವಿದರಿಗೆ ಅವಕಾಶಗಳನ್ನು ನೀಡಲಿ ಅಂತ ಹೇಳಿ ಈ ಮೂಲಕ ನನ್ನ ದೇವರಿಗೆ ಆಶೀರ್ವಾದವನ್ನು ಕೋರ್ತೇನೆ. ಧನ್ಯವಾದಗಳು. ಪಾರ್ವತಿ ದೀಕ್ಷಿತ್ ಅಂತ ನನ್ನ ಹೆಸರು. ಧನ್ಯವಾದಗಳು.